Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ U G C N T A NET ಪರೀಕ್ಷೆಗೆ ಯಾರೆಲ್ಲ ಅಧ್ಯಯನ ನಡೆಸ್ತಾ ಇದ್ರ, ಹಾಗೆ ಈ ಸಲದ ಯು ಜಿ ಸಿ ನೆಟ್ ಪರೀಕ್ಷೆಯನ್ನ ಯಾರ್ಯಾರು ತಗೋಬೇಕಂತ ಇದ್ರ, ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಯಾವ ರೀತಿ ತಪ್ಪಿಲ್ಲದಂಗೆ ವಿತೌಟ್ ಎರರ್ ಯಾವ ತರ ನೀವು ಸ್ಟೆಪ್ ಬೈ ಸ್ಟೆಪ್ ಅರ್ಜಿಯನ್ನು ಹಾಕ್ಬೇಕಾಗತ್ತೆ ಅನ್ನೋದನ್ನ ಒಂದು ಡೆಮೋ ಮೂಲಕ ತೋರಿಸ್ತಾ ಹೋಗ್ತೇವೆ. ಸೊ ಏನು ಹೊಸ ಬದಲಾವಣೆಗಳಾಗಿದ್ದಾವೆ, ಏನೆಲ್ಲ ಬದಲಾವಣೆಗಳಾಗಿದ್ದಾವೆ, ಅಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗತ್ತೆ ಅಪ್ಲೋಡ್ ಮಾಡೋದಕ್ಕೆ, ಹಾಗೆ ಒಟ್ಟಾರೆಯಾಗಿ ಏನೆಲ್ಲ ಮಾಹಿತಿಯನ್ನ ನೀವು ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಸಲ್ಲಿಸಬೇಕಾಗತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ, because ನಾವು ಮಾಡುವ ಪ್ರತಿಯೊಂದು U G C NET related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ಸೊ ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಬೇಕು, previous year question papers with key answers along with official syllabus copy, okay, syllabus ಏನೇನಿದೆ ಇವೆಲ್ಲದರ ಮಾಹಿತಿಯ ಒಂದು ಪಿ ಡಿ ಎಫ್ ನಿಮಗೆ ಸಿಗುತ್ತೆ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ, ನೈಂಟಿ ನೈನ್ ರುಪೀಸ್ಗೆ ಸಿಗುತ್ತೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine, ಸರಿನಾ? Nine four eight three one double two three one nine ಈ ನಂಬರ್ಗೆ ಏನ್ ಮಾಡಿ ವಾಟ್ಸ್ಆಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಹತ್ತರಿಂದ ಹನ್ನೊಂದರಿಂದ ಹನ್ನೆರಡು ವರ್ಷ ಆಲ್ಮೋಸ್ಟ್ ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಸಿಗ್ತವೆ. ಎರಡ್ ಸಾವಿರದ ಹನ್ನೆರಡರಿಂದ ಹಿಡ್ಕೊಂಡು ಅಪ್ ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಏನು ಲಾಸ್ಟ್ ಇಯರ್ ನಡೆದಿತ್ತು. ಸೊ ಇವೆಲ್ಲದರ ಒಂದು ಬಿಗ್ ಪಿ ಡಿ ಎಫ್ ನಿಮಗೆ ಸಿಗುತ್ತೆ, ಅದರ ಕೀ ಉತ್ತರಗಳು ಸಿಗ್ತವೆ, ಹಾಗೆ ಸಿಲೆಬಸ್ ಕಾಪಿ ಏನಿದೆ ಯು ಜಿ ಸಿ ನೆಟ್ದು ಅದನ್ನು ಸಹ ಸಿಗುತ್ತೆ ಕೇವಲ ನೈಂಟಿ ನೈನ್ ರುಪೀಸ್ಗೆ. ಮಾಡಬೇಕಾಗಿರೋದೇನು, ಈ nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪಿ ಡಿ ಎಫ್ ಗಳನ್ನ ನೀವು ಪಡಿಬಹುದು ಫ್ರೆಂಡ್ಸ್. ಸೊ ಅದನ್ನ ಪ್ರಿಂಟ್ ಹಾಕೊಂಡು ಎಕ್ಸಾಮ್ಗೆ ನೀವು ಇವತ್ತಿಂದ ಓದಿದ್ರು ಸಹ ಗ್ಯಾರಂಟಿ ಏನಾಗುತ್ತೆ ನಿಮ್ದು U G C NET qualify ಆಗೋದ್ರಲ್ಲಿ ಎರಡು ಮಾತಿಲ್ಲ. ಓಕೆ ಫ್ರೆಂಡ್ಸ್, ಸೊ ಈಗ ವಿಷಯಕ್ಕೆ ಹೋಗೋಣ. ಈ ಒಂದು ಯು ಜಿ ಸಿ ನೆಟ್ ಪರೀಕ್ಷೆಯ ವೆಬ್ಸೈಟ್ ಏನಿದೆ, ಸೊ ವೆಬ್ಸೈಟ್ಗೆ ಹೋಗಿ ಆಯ್ತಾ. ಈ ವೆಬ್ಸೈಟ್ ಲಿಂಕ್ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ, ಹಾಗೆ ಈ ವಿಡಿಯೋ ನೋಡ್ತಾ ಇದ್ರಲ್ವಾ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಹಾಕಿರ್ತೇವೆ. ಸೊ ನೀವೇನ್ ಮಾಡ್ಬೇಕಾಗತ್ತೆ, ಆ ಒಂದು ವೆಬ್ಸೈಟ್ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಬರ್ಬೇಕಾಗುತ್ತೆ. ನೋಡಿ, U G C NET June ಎರಡ್ ಸಾವಿರದ ಇಪ್ಪತ್ನಾಲ್ಕು ರಿಜಿಸ್ಟ್ರೇಷನ್ ಅಥವಾ ಲಾಗಿನ್ ಅಂತಿದೆ ಆಯ್ತಾ. ಲೇಟೆಸ್ಟ್ ನ್ಯೂಸ್ ಅಂತ ಏನಿದೆ ಅಲ್ವಾ, ಕರ್ಸರ್ ಮೂವ್ ಮಾಡ್ತಾ ಇದೆ ನೋಡಿ, ನೀವು ಅದನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ ಆಯ್ತಾ. ಓಕೆ, ಇಲ್ಲಿ ನಿಮಗೆ ಏನ್ ತೋರಿಸುತ್ತೆ ಅಂತ ಹೇಳಿ ನೋಡೋದಾದ್ರೆ, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು. First of all Aadhaar card ಅಂತ ಹೇಳಿ ಹೇಳುತ್ತೆ. ಒಂದ್ ವೇಳೆ ನೀವು ಆಧಾರ್ ಕಾರ್ಡ್ ಅನ್ನ ಶೇರ್ ಮಾಡೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅನ್ನೋದಾಗಿದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ಇರ್ಬೋದು, ಡಿ ಎಲ್ ಇರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಅಂತೀವಲ್ವಾ ಅದು, ಹಾಗೆ ವೋಟರ್ I D ಇರ್ಬೋದು, ಅವುಗಳಿಂದ ನೀವು ರಿಜಿಸ್ಟ್ರೇಷನ್ ಆರಂಭ ಮಾಡ್ಕೋಬಹುದು. ಸದ್ಯಕ್ಕೆ ನಮ್ಮ ಒಬ್ಬ ವಿದ್ಯಾರ್ಥಿಯ ಒಂದು ಆಯ್ತಾ, ಪ್ಯಾನ್ ನಂಬರ್ನ ನಾವು ಹಾಕಿದ್ವಿ ಇಲ್ಲಿ. ಸೊ ಪ್ಯಾನ್ ನಂಬರ್ನಿಂದ ನೀವು ಸಹ ರಿಜಿಸ್ಟ್ರೇಷನ್ ಆರಂಭ ಮಾಡ್ಕೋಬಹುದು. ಯಾರ್ಯಾರು ಆಧಾರ್ ನಂಬರ್ನ ಕೊಡ್ತೀರಾ, ನಿಮ್ಮ ಆಧಾರ್ ನಂಬರ್ನ ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಹಾಗೆ ಗೆಟ್ ಒ ಟಿ ಪಿ ಅಂತ ಏನಿದೆ, ಆ ಒ ಟಿ ಪಿ ಅನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಸೊ ಆ ಮೂಲಕ ರಿಜಿಸ್ಟ್ರೇಷನ್ ಆರಂಭ ಆಗುತ್ತೆ. ಬಟ್ ಈಸಿ ಮೆಥಡ್ ಅಂತ ಏನಂತ ಹೇಳಿ ನೋಡೋದಾದ್ರೆ, ಪ್ಯಾನ್ ಕಾರ್ಡ್ ಅಥವಾ ವೋಟರ್ I D ಅಥವಾ ಸರ್ಕಾರ ಅಲ್ಲಿ ಕೊಟ್ಟಿರ್ತಾರಲ್ವಾ ಏನೇನು ಡಾಕ್ಯುಮೆಂಟ್ಗಳು ಅಂತ, ಅದನ್ನ ತೆಗೆದುಕೊಂಡು ನೀವು ರಿಜಿಸ್ಟ್ರೇಷನ್ ಆರಂಭ ಮಾಡಬಹುದು. ಸೊ ಆಲ್ಮೋಸ್ಟ್ ಎಲ್ಲರ ಹತ್ರ ಪ್ಯಾನ್ ಕಾರ್ಡ್ಗಳು ಇರ್ತವೆ. ಸೊ ಪ್ಯಾನ್ ಕಾರ್ಡ್ಗಳನ್ನ, ಪ್ಯಾನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಿದ್ರೆ ನಿಮಗೆ ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ. ಸೊ ಪ್ಯಾನ್ ಕಾರ್ಡ್ ಡೀಟೇಲ್ಗಳನ್ನ ಅಲ್ಲಿ ಹಾಕಿ ಓಕೆ ಅಂತೇಳಿ ಮುಂದಕ್ಕೆ ಹಾಕಿದಾಗ ಏನಾಗುತ್ತೆ, ನಿಮ್ಮ ಹೆಸರನ್ನ ಕೇಳುತ್ತೆ, ಹೆಸರನ್ನ ಹಾಕೊಳ್ಳಿ. ಹಾಗೆ ನಿಮ್ಮ ತಂದೆ ಹೆಸರನ್ನ ಕೇಳುತ್ತೆ, ತಂದೆ ಹೆಸರನ್ನ ಹಾಕೊಳ್ಳಿ. ಹಾಗೆ ಮದರ್ ನೇಮ್, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ನ ಹಾಕೊಳ್ಳಿ. ಹಾಗೆ ಇಮೇಲ್ ಅಡ್ರೆಸ್ ನೋಡಿ, ಇಮೇಲ್ ಅಡ್ರೆಸ್ ನ ಯಾವಾಗ್ಲೂ ನೀವೇನ್ ಮಾಡಬೇಕು, ಸ್ಮಾಲ್ ಲೆಟರ್ ಅಲ್ಲಿ ಹಾಕ್ಬೇಕಾಗುತ್ತೆ. ಹಾಗೆ ಅದೇ ಇಮೇಲ್ ಅಡ್ರೆಸ್ ನ ಮತ್ತೊಂದ್ಸಲ ಕನ್ಫರ್ಮೇಶನ್ ಹಾಕೋಬೇಕಾಗುತ್ತೆ. ಹಾಗೆ ನಿಮ್ಮ ಜೆಂಡರ್ ನ ಹಾಕ್ಬೇಕಾಗುತ್ತೆ. ಹಾಗೆ ಮೊಬೈಲ್ ನಂಬರ್ ನ ಹಾಕಿ, ಯಾವ್ದು ಆಕ್ಟಿವ್ ಆಗಿರುತ್ತೆ ಅದು, ಹಾಗೆ ನೀವು ಯಾವಾಗ್ಲೂ ಪರ್ಮನೆಂಟ್ ಆಗಿ ಬಳಸ್ತಾ ಇರ್ತೀರಲ್ವಾ ಅದು. ಹಾಗೆ ಇನ್ನೊಂದ್ಸಲ ಮೊಬೈಲ್ ನಂಬರ್ನ ಕನ್ಫರ್ಮೇಶನ್ ಆಗಿ ಹಾಕಿ. ಹಾಗೆ ಅಲ್ಟರ್ನೇಟ್ ನಂಬರ್ ಅಂತ ಇಲ್ಲಿ ಹೇಳಿರ್ತಾರೆ, ಇದು ಕಡ್ಡಾಯ ಏನಿಲ್ಲ, ನಿಮ್ಗೆ ಬೇಕಿದ್ರೆ ಹಾಕಿ, ಬೇಡ ಅಂದ್ರೆ ಬಿಡಿ. ಹಾಗೆ ನ್ಯಾಷನಲ್ ನ್ಯಾಷನಾಲಿಟಿ ಅಂತಿದೆ, ಇಂಡಿಯನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಪ್ರತಿಯೊಂದು S S L C marks card ಅಲ್ಲಿ ಯಾವ ತರ ಇದೆ ಸೇಮ್ ಅದೇ ತರ ಹಾಕೊಳ್ಳಿ. I hope ನಿಮ್ಗೆ ಪ್ರತಿಯೊಂದು ಅರ್ಥ ಆಗ್ತದೆ ಅಂತ ಹೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇತ್ತು ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಐಡೆಂಟಿಟಿ ಟೈಪ್ ಅಂತಿದೆ ನೋಡಿ. ಐಡೆಂಟಿಟಿ ಟೈಪ್ ಅಂದ್ರೆ ಏನು? ಐಡೆಂಟಿಟಿ ಟೈಪ್ ಅಂದ್ರೆ ಮೇಲೆ ಯಾವ I D card ನ ಕೊಟ್ಟಿರ್ತಾರಲ್ವಾ, ಸಪೋಸ್ ಇಲ್ಲಿ ನೋಡಿ ನಾವು ಪ್ಯಾನ್ ಕಾರ್ಡ್ ಡೀಟೇಲ್ ನ ಕೊಟ್ಟಿದ್ದೇವೆ, ಆಯ್ತಾ. ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಲಿಸ್ಟ್ ಓಪನ್ ಆಗುತ್ತೆ, PAN card, Aadhaar card, driving licence ಅಂತ ಹೇಳಿ. ಸೊ ನಿಮ್ದು ಯಾವ್ದಿದೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಆ ಪ್ಯಾನ್ ಕಾರ್ಡ್ ನಂಬರ್ನ ನೀವು ಇಲ್ಲಿ ಹಾಕ್ಬೇಕಾಗತ್ತೆ, ಅಥವಾ ನಿಮ್ಮ ಯಾವ ಐಡೆಂಟಿಟಿ ಕಾರ್ಡ್ ಕೊಟ್ಟಿರ್ತಾರ ಆ ಕಾರ್ಡ್ ಅನ್ನ ನಂಬರ್ನ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ಹಾಗೆ ಪ್ರೆಸೆಂಟ್ ಅಡ್ರೆಸ್, ಈಗ ಸದ್ಯಕ್ಕೆ ಎಲ್ಲಿದ್ದೀರಾ ಆ ಒಂದು ಅಡ್ರೆಸ್ ನ ಇಲ್ಲಿ ಹಾಕ್ಬೇಕಾಗತ್ತೆ. ಹಾಗೆ ಲೊಕಾಲಿಟಿ ಅಂದ್ರೆ ಏರಿಯಾ, ಹಾಗೆ ಕಂಟ್ರಿ ಇಂಡಿಯಾ, ಹಾಗೆ ಸ್ಟೇಟ್ ಕರ್ನಾಟಕ, ಹಾಗೆ ಡಿಸ್ಟಿಕ್, ನಿಮ್ ಡಿಸ್ಟಿಕ್ ಹಾಕೊಳ್ಳಿ. ಹಾಗೆ ಪಿನ್ ಕೋಡ್ ನ ಇಲ್ಲಿ ಹಾಕಿ. ಹಾಗೆ ಪ್ರೆಸೆಂಟ್ ಪರ್ಮನೆಂಟ್ ಅಡ್ರೆಸ್ ಅಂತ ಹೇಳ್ತದೆ. ಪರ್ಮನೆಂಟ್ ಅಡ್ರೆಸ್ ಅಂತಂದ್ರೆ ಸಪೋಸ್ ಆಯ್ತಾ, ಫಾರ್ ಎಕ್ಸಾಂಪಲ್ ತುಂಬಾ ಜನ ಅಭ್ಯರ್ಥಿಗಳು ಬೆಂಗಳೂರಿಗೆ ಬಂದಿರ್ತಾರೆ ಕೆಲಸಕ್ಕೋಸ್ಕರ, ಅಥವಾ ಬೇರೆ ಬೇರೆ ನಗರಕ್ಕೆಲ್ಲ ಹೋಗಿರ್ತಾರ, ಸರಿನಾ? ನಿಮ್ಮ ಸ್ವಂತ ಊರು ಇರುತ್ತಲ್ವಾ ಪರ್ಮನೆಂಟ್ ಅಡ್ರೆಸ್, ಸೊ ಅಲ್ಲಿದ ಅಡ್ರೆಸ್ ನೀವು ಕೊಡ್ಬೋದು ಇಲ್ಲಿ. ಇಲ್ಲ ನಾವು ಪ್ರೆಸೆಂಟ್ ಅಡ್ರೆಸ್ ಅಲ್ಲೇ ಇದೀವಿ, ಪರ್ಮನೆಂಟ್ ಅಡ್ರೆಸ್ ಎರಡು ಸೇಮ್ ಇದೆ ಅಂತಂದ್ರೆ ಇಲ್ಲಿ ಒಂದು ಬಾಕ್ಸ್ ಇದೆ ನೋಡಿ, ಸೇಮ್ ಆಸ್ ಪ್ರೆಸೆಂಟ್ ಅಡ್ರೆಸ್ ಅಂತ ಹೇಳಿ, ಅದನ್ನ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಕ್ಲಿಕ್ ಮಾಡ್ಕೊಂಡ್ರೆ ಆಸ್ it is ಮೇಲೆ ಏನು ನೀವು ಶೇರ್ ಮಾಡಿರ್ತೀರ ಅದು ಇಲ್ಲಿ ಶೇರ್ ಆಗುತ್ತೆ. ಹಾಗೆ ಒಂದು ಪಾಸ್ವರ್ಡ್ ನ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕು ನೀವು. ನೀವು ಇಲ್ಲಿ ನೋಡಿ, ಪಾಸ್ವರ್ಡ್ ಯಾವಾಗ್ಲೂ ಏನಾಗಿರ್ಬೇಕು, ಅಲ್ಫಾ ನ್ಯೂಮೆರಿಕ್ ಅಂತ ಹೇಳ್ತಾ ಇದಾರೆ ಇವರು. ಅಲ್ಫಾ ನ್ಯೂಮೆರಿಕ್ ಅಂದ್ರೆ ಏನು, ಅದರಲ್ಲಿ ಇಂಗ್ಲಿಷ್ ನ ಕ್ಯಾಪಿಟಲ್ ಲೆಟ್ರು ಇರ್ಬೇಕಾಗತ್ತೆ, ಸ್ಮಾಲ್ ಲೆಟ್ರು ಇರ್ಬೇಕಾಗತ್ತೆ, ಹಾಗೆ ಯಾವ್ದಾದ್ರು ಒಂದು ನಂಬರ್ ಇರ್ಬೇಕಾಗತ್ತೆ, ಹಾಗೆ ಈ ಏನು ಸ್ಪೆಷಲ್ ಕ್ಯಾರೆಕ್ಟರ್ ಅಂತ ನಾವೇನ್ ಹೇಳ್ತೇವೆ, ಎಟ್ ಆಗಿರ್ಬೋದು, ಸ್ಟಾರ್ ಆಗಿರ್ಬೋದು, ಈ ಹ್ಯಾಶ್ ಸಿಂಬಲ್ ಆಗಿರ್ಬೋದು, ಡಾಲರ್ ಸಿಂಬಲ್. ಸೊ ಯಾವ್ದಾದ್ರು ನೀವೇನ್ ಮಾಡ್ಕೋಬೇಕು, ಮಾಡ್ಕೊಂಡು ಮಿನಿಮಮ್ ಎಂಟರಿಂದ ಹತ್ತು ಅಕ್ಷರಗಳ ಒಂದು ಪಾಸ್ವರ್ಡ್ ನ, ಸ್ಟ್ರಾಂಗ್ ಪಾಸ್ವರ್ಡ್ ನ ಮಾಡ್ಕೊಳ್ಳಿ. ಹಾಗೆ ನೀವೇನ್ ಪಾಸ್ವರ್ಡ್ ಮಾಡ್ಕೊಂಡಿರ್ತೀರಲ್ವ ಅದನ್ನು ಬರೆದಿಟ್ಕೊಳ್ಳಿ ಒಂದ್ ಕಡೆ. ಸೊ ಪಾಸ್ವರ್ಡ್ ಅಂತ ಏನಿದೆ ಅದನ್ನ ಹಾಕಿ, ಮತ್ತೆ ಕನ್ಫರ್ಮೇಶನ್ ಪಾಸ್ವರ್ಡ್ ಅಂತ ಏನಿದೆ ಇನ್ನೊಂದ್ಸಲ ಅದನ್ನೇ ಆಸ್ it is ಹಾಕಿ. ಹಾಗೆ ಸೆಕ್ಯೂರಿಟಿ ಕ್ವಶನ್ ನ ಕೇಳುತ್ತೆ, ಯಾವ್ದಾದ್ರು ಒಂದು ಕ್ವಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಶಾಲೆ ಯಾವುದು, ನೀವು ಓದಿದ ಪುಸ್ತಕ ಯಾವುದು, ಈ ತರ ಎಲ್ಲ ಕೇಳ್ತಾರೆ. ಅದು ಆಯ್ತಾ, ನೀವು ಓದಿದಂತ ಶಾಲೆನ ಆರಿಸ್ಕೊಳ್ಳಿ, ಪ್ರೈಮರಿ ಸ್ಕೂಲ್, ಇಲ್ಲಿ ಅದರ ಆನ್ಸರ್ನ ಮಾಡಿ. ಅದಾದ್ಮೇಲೆ ಇಲ್ಲಿ ಒಂದು ಸೆಕ್ಯೂರಿಟಿ ಪಿನ್ ಅನ್ನ ಕೇಳ್ತಾ ಇದೆ. ಇಲ್ಲಿ ಏನು ಕ್ಯಾಪ್ಚಾ ಕೋಡ್ ಇದೆ ಇದನ್ನ ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಈ ತರ ತೋರಿಸುತ್ತೆ, ಆಯ್ತಾ. ಏನಂತ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ತರ ತೋರಿಸುತ್ತೆ. ನೀವೇನೇನ್ ತುಂಬಿರ್ತೀರಲ್ವಾ ಪ್ರತಿಯೊಂದು ಅಲ್ಲಿ ನಿಮ್ಗೆ ತೋರಿಸ್ತಾರೆ. ಅಲ್ಲಿ ಕ್ಯಾಂಡಿಡೇಟ್ ನೇಮ್ ಕರೆಕ್ಟ್ ಆಗಿದೆ ಅಲ್ಲ ನೋಡ್ಕೊಳ್ಳಿ. ಇಲ್ಲಿ ಬಾಕ್ಸ್ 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 ಬಂದಿರ್ತವೆ ಈ ತರ, ಆಯ್ತಾ. ಆ ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, gender, date of birth, mobile number, address, email address correct ಆಗಿದೆನಾ ಎಲ್ಲವನ್ನ ಕರೆಕ್ಟ್ ಆಗಿದ್ರೆ ಈ ತರ ಮೌಸ್ ತಗೊಂಡು ಅಥವಾ ಆ ಬಾಕ್ಸ್ ಅಲ್ಲಿ ನೀವು ಕ್ಲಿಕ್ ಮಾಡ್ಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, I agree ಅಂತ ಏನಿದೆ ಅಗ್ರಿ ಅನ್ನ ಕ್ಲಿಕ್ ಮಾಡ್ಕೊಂಡು submit and send O T P ಅಂತ ಏನಿದೆ ಅದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ನಿಮ್ಮ ಇಮೇಲ್ ಅಡ್ರೆಸ್ ಏನ್ ಕೊಟ್ಟಿರ್ತಾರಲ್ವಾ ಆ ಇಮೇಲ್ ಅಡ್ರೆಸ್ಗೆ ಒ ಟಿ ಪಿ ಬರುತ್ತದೆ. ಇಲ್ಲ ಈ ನೀವು ತುಂಬಿರುವಂತ ಮಾಹಿತಿಯಲ್ಲಿ ಏನಾದ್ರೂ ಕರೆಕ್ಷನ್ ಇದೆ ಅಂತಂದ್ರೆ, ಏನಾದ್ರೂ ತಪ್ಪು ತುಂಬಿದಿರಾ ಅಂತಂದ್ರೆ ಎಡಿಟ್ ಅಂತಿದೆ, ಆ ಎಡಿಟ್ ಆಪ್ಷನ್ ನೀವೇನ್ ಮಾಡ್ಕೋಬಹುದು, ಮಾಡ್ಕೊಂಡು ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ಸರಿಪಡಿಸ್ಕೊಂಡು ಮತ್ತೆ ಸಬ್ಮಿಟ್ ಸೆಂಡ್ ಒ ಟಿ ಪಿಗೆ ಬರ್ಬೋದು. ಸೊ ಯಾವಾಗ ನಿಮ್ಮ ಇಮೇಲ್ ಅಡ್ರೆಸ್ಗೆ ಒ ಟಿ ಪಿ ಬರುತ್ತದೆ ಅವಾಗ ಏನ್ ಮಾಡ್ಬೇಕು, ನಿಮ್ಮ ನೋಡಿ ನಿಮ್ಗೆ ಈ ತರ ಮೆಸೇಜ್ ಬರುತ್ತೆ, thank you for registration, please check your email for O T P ಅಂತ ಬರುತ್ತೆ. ಸೊ ನಿಮ್ಮ ಇಮೇಲ್ ಅಲ್ಲಿ ಬಂದಿರುವಂತಹ ಒ ಟಿ ಪಿಯನ್ನ ನೀವೇನ್ ಮಾಡ್ಬೇಕು, ಆ ಆ ವೆಬ್ಸೈಟ್ ಅಲ್ಲಿ ನಿಮ್ಗೆ ಟೈಮ್ ಓಡ್ತಾ ಇರುತ್ತೆ, ಅದ್ರೊಳಗಡೆನೆ ನೀವು ಹಾಕ್ಬೇಕಾಗತ್ತೆ. ಸೊ ಇಮೇಲ್ ಇನ್ಬಾಕ್ಸ್ ಅಲ್ಲಿ ಮೆಸೇಜ್ ಏನ್ ಬಂದಿರುತ್ತೆ, ಸಿಗ್ಲಿಲ್ಲ ಅಂದ್ರೆ ಜಂಕ್ ಅಥವಾ ಸ್ಪ್ಯಾಮ್ ಅಲ್ಲಿ ನೋಡಿ ಅಂತ ಹೇಳಿದ್ದಾರೆ. ಸೊ ಇಷ್ಟವರೆಗೆ ಗೊತ್ತಾಯ್ತು ಅಂತ ಹೇಳಿ ಭಾವಿಸ್ತೇವೆ. ನೆಕ್ಸ್ಟ್ ನೋಡಿ, ಮತ್ತೆ ಏನ್ ಮಾಡ್ಕೋಬೇಕಾಗತ್ತೆ, ನೀವು ರೀಲಾಗಿನ್ ಮಾಡ್ಕೋಬೇಕಾಗತ್ತೆ. ರೀಲಾಗಿನ್ ಅಂದ್ರೆ ಏನು? ರೀಲಾಗಿನ್ ಅಂದ್ರೆ ಮತ್ತೆ ವೆಬ್ಸೈಟ್ಗೆ ಬರ್ಬೇಕಾಗತ್ತೆ. ಇಲ್ಲಿದೆ ನೋಡಿ, ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಗಿನ್ ಅಂತ ಏನಿದೆ ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣನೇ ಏನಾಗುತ್ತೆ, ನಿಮ್ಮ ಅಪ್ಲಿಕೇಶನ್ ನಂಬರ್, ನಿಮ್ಮ ಒ ಟಿ ಪಿ ಎಲ್ಲ ಮ್ಯಾಚ್ ಆಗಿರುತ್ತಲ್ವಾ. ಸೊ ನಿಮ್ಮ ಇಮೇಲ್ ಅಡ್ರೆಸ್ಗೆ ಅಪ್ಲಿಕೇಶನ್ ನಂಬರ್ನ ಕಳಿಸಿರ್ತಾರೆ ಅವರು, ನೀವು ಒ ಟಿ ಪಿ ಹಾಕಿದ ತಕ್ಷಣನೇ. ಸೊ ಆ ಒಂದು ಅಪ್ಲಿಕೇಶನ್ ನಂಬರ್ನ ಇಲ್ಲಿ ಹಾಕಿ, ಹಾಗೆ ಪಾಸ್ವರ್ಡ್ ನ ಒಂದ್ ಕಡೆ ಬರ್ದಿಟ್ಕೊಳ್ಳಿ ಅಂತ ಹೇಳಿದ್ವಲ್ವಾ, ಎಸ್. ಸೊ ಆ ಒಂದು ಪಾಸ್ವರ್ಡ್ ನ ಇಲ್ಲಿ ಹಾಕಿ, ಹಾಗೆ ಒಂದು ಕ್ಯಾಪ್ಚಾ ಕೋಡ್ ಅನ್ನ ಇಲ್ಲಿ ತೋರಿಸ್ತಾರೆ. ಆ ಕ್ಯಾಪ್ಚಾ ಕೋಡ್ ಅನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಎಸ್ ಇಲ್ಲಿದೆ ನೋಡಿ. ಸೊ ನೀವು ಇದನ್ನ ಇಲ್ಲಿ ಎಂಟ್ರಿ ಮಾಡ್ಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ಎಂಟ್ರಿ ಎಲ್ಲ ಮಾಡ್ಕೊಂಡು ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮ ಅಪ್ಲಿಕೇಶನ್ ಪ್ರೊಸೀಜರ್ ಏನಾಗುತ್ತೆ ಅಲ್ಲಿಂದ ಮತ್ತೆ ಆರಂಭ ಆಗುತ್ತೆ. ಸೊ ಈ ತರ ತೋರಿಸುತ್ತೆ ನೋಡಿ, ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ. ಹಾಗೆ ಮುಂದಿನ ಹಂತಗಳು ಅಪ್ಲಿಕೇಶನ್ ತುಂಬೋದು, ಫೀಸ್ ಪೇಮೆಂಟ್ ಮಾಡೋದು ಅಂತ ಹೇಳಿ, ಸರಿನಾ? ಓಕೆ. ಸೊ ಅಪ್ಲಿಕೇಶನ್ ನಂಬರ್ ಇಲ್ಲಿ ಜನರೇಟ್ ಆಗಿರುತ್ತೆ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಕರೆಕ್ಟ್ ಆಗಿದೆನಾ ಇಲ್ಲ ಅಂತ ಹೇಳಿ. ಹಾಗೆ ಕಂಪ್ಲೀಟ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇರುತ್ತೆ ಕೆಳಗಡೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಸರಿನಾ ಈ ತರ ಬೇರೆ ಬೇರೆ ಡೀಟೇಲ್ಸ್ಗಳು, ಅಪ್ಲಿಕೇಶನ್ ಸ್ಟೇಟಸ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ತೋರಿಸುತ್ತೆ. ಹಾಗೆ ಪರ್ಸನಲ್ ಡೀಟೇಲ್ಸ್ ಇನ್ಕಂಪ್ಲೀಟ್ ಆಗಿದೆ, ಕ್ವಾಲಿಫಿಕೇಶನ್ ಡೀಟೇಲ್ ಇನ್ಕಂಪ್ಲೀಟ್ ಆಗಿದೆ, ಅಡಿಷನಲ್ ಡೀಟೇಲ್ಸ್ ಇನ್ಕಂಪ್ಲೀಟ್ ಆಗಿದೆ, ಹಾಗೆ ಎಕ್ಸಾಮ್ ಸೆಂಟರ್, ಈ ತರ ಪ್ರತಿಯೊಂದನ್ನ ನೀವು ಏನ್ ಮಾಡ್ಕೋಬೇಕಾಗುತ್ತೆ, ಈಗ ಫಿಲ್ ಮಾಡ್ತಾ ಹೋಗ್ಬೇಕಾಗುತ್ತೆ. So click here to complete your application ಅಂತ ಏನಿದೆ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣನೇ ನಿಮಗೆ ನೋಡ್ತಾ ಇರ್ಬೋದು, ಕ್ಯಾಂಡಿಡೇಟ್ ನೇಮ್ ತೋರಿಸುತ್ತೆ, ಡೇಟ್ ಆಫ್ ಬರ್ತ್ ತೋರಿಸುತ್ತೆ, ಜೆಂಡರ್ ತೋರಿಸುತ್ತೆ, mother name, father name, mother name, nationality, category, ನಿಮ್ ಕೆಟಗರಿ ಯಾವ್ದಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಐಡೆಂಟಿಟಿ ಟೈಪ್ ಅಂದ್ರೆ ಯಾವ ಒಂದು I D card ನ ಕೊಟ್ಟಿರ್ತಾರಲ್ವಾ ಅದರ ಹೆಸರು ಇಲ್ಲಿ ಬಂದಿರುತ್ತೆ ಆಲ್ರೆಡಿ, ಹಾಗೆ ಅದರ ನಂಬರ್ ಬಂದಿರುತ್ತೆ. ಡೊಮಿಷಿಯಲ್ ಅಂದ್ರೆ ಯಾವ ರಾಜ್ಯದಿಂದ ನೀವು ವಾಸ ಆಗಿದ್ದೀರಾ ಅದರ ಹೆಸರು ಬರುತ್ತೆ. ಹಾಗೇನೆ ಒಂದ್ ವೇಳೆ ನೀವು P D P W D candidate ಇದ್ರೆ ಎಸ್ ಅಂತ ಬರುತ್ತೆ, ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅನ್ನೋದಾಗಿದ್ರೆ ನೋ ಅಂತ ಹಾಕಿ. ಹಾಗೆ ಡಯಾಬಿಟಿಸ್ ಏನಾದ್ರು ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ. ಹಾಗೆ annual income of the parents ಅಥವಾ ಗಾರ್ಡಿಯನ್ ಅಂತ ಹೇಳ್ತಿದ್ದಾರೆ, ನಿಮ್ಮ ತಂದೆ ತಾಯಿದು ಅಥವಾ ಪೋಷಕರ ಆದಾಯ ಅಂತ ಹೇಳಿ ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತಲ್ವಾ, ಸೊ ಅದರಲ್ಲಿ ಎಷ್ಟಿದೆ ಅಷ್ಟು ಹಾಕಿ. ಹಾಗೆ ಇಲ್ಲಿ ಏನ್ ಕ್ಯಾಪ್ಚಾ ಕೋಡ್ ಕೊಟ್ಟಿದ್ದಾರೆ ಅದನ್ನ ಕೊಟ್ಟು ನೀವೇನ್ ಮಾಡ್ಬೇಕು, ಅಗ್ರಿ ಅಂತಿದೆ ನೋಡಿ, ಅಗ್ರಿ ಬಾಕ್ಸ್ ಅನ್ನ ಕ್ಲಿಕ್ ಮಾಡ್ಕೊಂಡು ಸೇವ್ ಅಂಡ್ ನೆಕ್ಸ್ಟ್ ಅನ್ನ ಕ್ಲಿಕ್ ಮಾಡ್ಬೇಕಾಗತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನೀವು ಎಲ್ಲಿಗೆ ಹೋಗ್ಬೇಕಾಗತ್ತೆ, ಹಾಗೇನೆ ನೀವು ನೆಕ್ಸ್ಟ್ ಗೆ ಹೋದಾಗ ಇಲ್ಲಿ ಕೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು, I want to apply U G C NET June ಎರಡ್ ಸಾವಿರದ ಇಪ್ಪತ್ನಾಲ್ಕು ಆನ್ the basis of ಅಂತ ಕೇಳ್ತಾ ಇದೆ. ಸೊ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪಿ ಜಿ ಆಗಿದ್ರೆ ಮಾಸ್ಟರ್ಸ್ ಅಂತ ಅಥವಾ ಪಿ ಜಿ ಅಂತ ಬರುತ್ತೆ, ಅಥವಾ ಇನ್ನೂ ಸ್ಟಡಿ ಮಾಡ್ತಾ ಇದ್ರೆ ಸ್ಟಡಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಬರುತ್ತೆ, ಅಥವಾ ನಾಲ್ಕು ವರ್ಷದ ಡಿಗ್ರಿ ಮಾಡ್ತಾ ಇದ್ರೆ ಅದನ್ನು ಸಹ ತೋರಿಸುತ್ತೆ. ಸೊ ಇಲ್ಲಿ ನಿಮ್ದು ಯಾವ್ದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಕ್ಯಾಪ್ಚಾ ಕೋಡ್ ಅನ್ನು ಹಾಕಿ ಅಗ್ರಿ ಅನ್ನ ಕ್ಲಿಕ್ ಮಾಡ್ಕೊಂಡು ಸೇವ್ ಮತ್ತೆ ನೆಕ್ಸ್ಟ್ ಅನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅದಾದ್ಮೇಲೆ ಮತ್ತೆ ರಿಜಿಸ್ಟ್ರೇಷನ್ ಕಂಟಿನ್ಯೂ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, I want to apply for on the basis of. So ಇಲ್ಲಿ ಆಯ್ತಾ ನೋಡ್ತಾ ಇರ್ಬೋದು, ನಮ್ಮ ವಿದ್ಯಾರ್ಥಿ ಏನ್ ಮಾಡಿದ್ದಾರೆ, ಮಾಸ್ಟರ್ ಡಿಗ್ರಿ ಆಧಾರದ ಮೇಲೆ ಅಪ್ಲೈ ಮಾಡಿದ್ದಾರೆ. ಹಾಗೆ ಸ್ಟೇಟಸ್ ಪಾಸ್ಡ್ ಇದ್ರೆ ಪಾಸ್ಡ್, ಅಥವಾ ಅಪಿಯರಿಂಗ್ ಅಂತಿದ್ರೆ ಅಪಿಯರಿಂಗ್ ಅಂತ ತಗೊಳ್ಳಿ, ಅಥವಾ ಇನ್ನೂ ಅಧ್ಯಯನ ಮಾಡ್ತಾ ಇದ್ರೆ ಅಪಿಯರಿಂಗ್. ಸೊ ಇಲ್ಲಿ ಪಾಸ್ ಆಗಿದ್ದಾರೆ ಅವರು, ಸೊ ಪಾಸ್ಡ್ ಅಂತ ಇದೆ. ಹಾಗೆ ಇಯರ್ ಆಫ್ ಪಾಸಿಂಗ್, ನೀವು ಯಾವ ವರ್ಷದಲ್ಲಿ ಪಾಸ್ ಆಗಿದ್ದೀರಾ ಅದನ್ನು ಇಲ್ಲಿ ಹಾಕ್ಬೇಕಾಗತ್ತೆ. ಹಾಗೇನೆ ನಿಮ್ಮ ಒಂದು ಕೋರ್ಸ್ ನ ಇಲ್ಲಿ ಹಾಕ್ಬೇಕಾಗತ್ತೆ. ಎಂ ಎ ಇದ್ರೆ M A, M Com, M S C, ಅಥವಾ ಸೈನ್ಸ್ ಕೋರ್ಸ್ಗಳಿದ್ರೆ ಸೈನ್ಸ್ ಕೋರ್ಸ್, what ever ನಿಮ್ದು ಏನಿದೆ ಆ ಲೀಸ್ಟ್ ಓಪನ್ ಆಗುತ್ತೆ, ಆ ಲೀಸ್ಟ್ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ name of the post name of the post graduation exam. So ನೀವು ಪೋಸ್ಟ್ ಗ್ರಾಜುಯೇಷನ್ ಹೆಸರನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಎಂ ಎ ದಲ್ಲಿ ಏನ್ ಮಾಡಿದಿರಾ, ಎಂ ಎಸ್ ಸಿ ಅಲ್ಲಿ ಏನ್ ಮಾಡಿದಿರಾ, ಅಥವಾ ಎಂ ಕಾಮ್ ಅಲ್ಲಿ ಏನನ್ನು ಓದಿದಿರಾ ಅದನ್ನ ಇಲ್ಲಿ ಹಾಕೋಬೇಕಾಗುತ್ತೆ. ಹಾಗೆ ವೆದರ್ ಫೈನಲ್ ಇಯರ್ ಅಥವಾ ರಿಸಲ್ಟ್ is awaited. So ಇಲ್ಲಿ ನೀವು ಪಾಸ್ಡ್ ಅಂತ ಕೊಟ್ಟಿರೋದ್ರಿಂದ ಇಲ್ಲಿ not applicable ಅಂತ ಬಂದ್ಬಿಡುತ್ತೆ. ಒಂದ್ ವೇಳೆ ಇಲ್ಲಿ ಅಪೇರಿಂಗ್ ಅಂತ ಕೊಟ್ರೆ ಇಲ್ಲಿ ಮತ್ತೆ ಆಪ್ಷನ್ ತೋರಿಸುತ್ತೆ, ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಫ್ರಮ್ ಅಂತ ಇದೆ. ಸೊ ಇಲ್ಲಿ qualifying examination state, so qualifying examination from ಅಂತ ಇದೆ, ಯಾವ ರಾಜ್ಯದಿಂದ ಅಥವಾ ಯಾವ ಯೂನಿವರ್ಸಿಟಿಯಿಂದ ಅಂತ ಅಲ್ಲಿ ಕೇಳುತ್ತೆ. ಹಾಗೆ ಯಾವ ರಾಜ್ಯದಿಂದ, ಹಾಗೇನೆ ನೀವೇನ್ ಮಾಡ್ಕೋಬೇಕಾಗುತ್ತೆ, ಇಲ್ಲಿ ನಿಮ್ಮ ಯೂನಿವರ್ಸಿಟಿ ಹೆಸರನ್ನ ಹಾಕ್ಬೇಕಾಗುತ್ತೆ. ಜೊತೆಗೆ ನಿಮ್ಮ ರಿಸಲ್ಟ್ ಯಾವ ಮೋಡಲ್ಲಿ ಬಂದಿದೆ, ಸಿ ಜಿ ಪಿ ಅಲ್ಲಿ ಬಂದಿದೆನಾ, ಪರ್ಸೆಂಟೇಜ್ ಅಲ್ಲಿ ಬಂದಿದೆನಾ, ಸೊ ನೀವು ಇದನ್ನ ಹಾಕೋಬೇಕಾಗುತ್ತೆ. ಹಾಗೆ ಒನ್ಸ್ ಅಗೇನ್ ಕ್ಯಾಪ್ಚಾ ಕೋಡ್ ಅನ್ನ ಹಾಕಿ, ಅಗ್ರಿ ಅನ್ನ ಹಾಕಿ, ಮತ್ತೆ ಸೇವ್ ಮತ್ತೆ ನೆಕ್ಸ್ಟ್ ಅನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಈ ತರ ನೀವು ಅರ್ಜಿಯನ್ನು ತುಂಬ್ತಾ ಹೋಗ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಏನ್ ಮಾಡ್ಕೋಬೇಕಾಗುತ್ತೆ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಪಿ ಎಚ್ ಡಿ ಡೀಟೇಲ್ಸ್ ಅನ್ನ ಕೇಳುತ್ತೆ. Whether you are admitted for the P H D ಅಂತ ಹೇಳಿ. ಸೊ ನೋ ಅಂತ ಎಸ್ ಇದ್ರೆ, ಈಗ ಆಲ್ರೆಡಿ ನೀವು ಪಿ ಎಚ್ ಡಿ ಎನ್ರೋಲ್ಮೆಂಟ್ ಆಗಿದ್ರೆ ಎಸ್ ಅಂತ ಹಾಕಿ, ಒಂದ್ ವೇಳೆ ಆಗಿಲ್ಲ ಅಂದ್ರೆ ನೋ ಅಂತ ಹಾಕಿ. So whether master level examination had been passed before September nineteen ninety one ಅಂತ ಕೇಳ್ತಾ ಇದೆ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಕ್ಕಿಂತ ಮುಂಚೆ ನಿಮ್ದು ಪಿ ಜಿ ಕಂಪ್ಲೀಟ್ ಆಗಿದೆನಾ ಅಂತ ಹೇಳಿ. ಎಸ್ ಇದ್ರೆ ಎಸ್ ಕೊಡಿ, ನೋ ಇದ್ರೆ ನೋ ಕೊಡಿ. ಹಾಗೆ ರಿಸರ್ಚ್ ಅಥವಾ ಎಕ್ಸ್ ಸರ್ವಿಸ್ಮೆನ್ ಡೀಟೇಲ್ ಕೇಳ್ತಾ ಇದೆ. ರಿಸರ್ಚ್ ಮಾಡಿದ್ರೆ ಯಾವ ಒಂದು ಇದರಲ್ಲಿ ಸ್ಪೆಷಲೈಸೇಷನ್ ಅಲ್ಲಿ ಮಾಡಿದ್ದೀರಾ ಅದನ್ನ ಹಾಕಿ. So whether your you are possessing the research experience ಅಂತ ಇದೆ. ಒಂದ್ ವೇಳೆ ನಿಮಗೆ ಎಸ್ಪೆಷಲಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ರಿಸರ್ಚ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾಕಂದ್ರೆ ನೀವು ಆಲ್ರೆಡಿ ತೊಡಗಿಸ್ಕೊಂಡಿರ್ತಾರೆ ಬೇರೆ ಕಡೆ ಎಲ್ಲ. ಸೊ ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಹಾಗೆ whether you are an ex service man ಅಂತ ಕೇಳ್ತಾ ಇದೆ. ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ಹಾಗೆ ಕ್ಯಾಪ್ಚಾ ಕೋಡ್ ಅನ್ನು ಹಾಕೊಂಡು ಅಗ್ರಿ ಅಂತ ಏನಿದೆ ಅದನ್ನ ಕ್ಲಿಕ್ ಮಾಡ್ಕೊಂಡು ಸೇವ್ ಮತ್ತೆ ನೆಕ್ಸ್ಟ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಿ ನೆಕ್ಸ್ಟ್ ಈ ತರ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಫಾರ್ ನೀವು ನಿಮ್ಮ ಡೇಟ್ ಆಫ್ ಬರ್ತ್ ಆಧಾರದ ಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್, ಹಾಗೆ ಜೆ ಆರ್ ಎಫ್, ಹಾಗೆ ಪಿ ಎಚ್ ಡಿ ಅಂತೇಳಿ ಅದು ತಂತಾನೆ ಏನಾಗುತ್ತೆ ಟಿಕ್ ಆಗೋಗುತ್ತೆ. ಸೊ ನೀವು ಮೂವತ್ತೈದು ವರ್ಷದ ಒಳಗಡೆ ಇದ್ರೆ ಯಾರು ಈ ಒಂದು S C S T O B C ಅಭ್ಯರ್ಥಿಗಳು ಜೊತೆಗೆ ಎಲ್ಲ ವುಮೆನ್ ಅಭ್ಯರ್ಥಿಗಳು ಮೂವತ್ತೈದು ವರ್ಷದ ಒಳಗಡೆ ಇದ್ರೆ ಇವೆಲ್ಲ ಆಟೋಮೆಟಿಕ್ ಕ್ಲಿಕ್ ಆಗಿರುತ್ತೆ. ಒಂದ್ ವೇಳೆ ನೀವು ಜನರಲ್ ಅಭ್ಯರ್ಥಿ ಆಗಿದ್ರೆ ಥರ್ಟಿ ಇಯರ್ಸ್ ನ ಒಳಗಡೆ ಈ ಒಂದು ಜೆ ಆರ್ ಎಫ್ ನಿಮಗೆ ಸಿಗುತ್ತೆ, ಸರಿನಾ? ಸೊ ಜೆ ಆರ್ ಎಫ್ ಜೊತೆಗೇನೆ ನಿಮಗೆ ಈ ಎಲ್ಲ ಈ ಏನು ಪಿ ಎಚ್ ಡಿ ಇದೆ ಇವೆಲ್ಲ ಏನಾಗಿರುತ್ತೆ ಟಿಕ್ ಆಗಿರುತ್ತೆ. ಬಟ್ ಮೇಜರ್ಲಿ ಯಾರ್ಯಾರು ತರ್ಟಿ ಫೈವ್ ಇಯರ್ಸ್ ಅಬೌವ್ ಇದ್ದೀರಾ ಅವರಿಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತೆ ಪಿ ಎಚ್ ಡಿ ಓನ್ಲಿ ಅಂತ ಹೇಳಿ ಕ್ಲಿಕ್ ಆಗಿರುತ್ತೆ, ಸರಿನಾ? ನಿಮಗೆ ಜೆ ಆರ್ ಎಫ್ ಬೇಕು ಅನ್ನೋದಾಗಿದ್ರೆ ಥರ್ಟಿ ಫೈವ್ ಏಜ್ ನ ಒಳಗಡೆ ಇರಬೇಕು. ಯಾರಿಗೆ? S C S T O B C ಹಾಗೆ ಈ ಒಂದು ಮಹಿಳಾ ಅಭ್ಯರ್ಥಿಗಳು, ಯಾವುದೇ ಕೆಟಗರಿಯ ಮಹಿಳಾ ಅಭ್ಯರ್ಥಿಗಳಿಗೆ. ಸೊ ಇವರಿಗೆ ಅದು ಮೂರು ಟಿಕ್ ಆಗಿರುತ್ತೆ. ಯಾರು ಜನರಲ್ ಅಭ್ಯರ್ಥಿಗಳಿದ್ರೆ ನಿಮಗೆ ಕೇವಲ ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತೆ ಪಿ ಎಚ್ ಡಿ, ಯಾರು ಮೂವತ್ತು ವರ್ಷದ ಮೇಲೆ ಇದ್ದವರಿಗೆ, ಮೂವತ್ತು ವರ್ಷದ ಒಳಗಡೆ ಇದ್ರೆ ಈ ಮೂರು ಟಿಕ್ ಆಗಿರುತ್ತೆ ಜನರಲ್ ಅಭ್ಯರ್ಥಿಗಳಿಗೆ. I hope ನಿಮಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಹಾಗೆ ಸಬ್ಜೆಕ್ಟ್ ಆಪ್ಟೆಡ್ ಫಾರ್ ನೆಟ್ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಯು ಜಿ ಸಿ ನೆಟ್ ಅಲ್ಲಿ ಯಾವ ಸಬ್ಜೆಕ್ಟ್ ನ ಸೆಲೆಕ್ಟ್ ಮಾಡ್ತಾ ಇದ್ರೆ ಅದನ್ನ ಹಾಕೊಳ್ಳಿ. ಸೊ ಮೇಜರ್ಲಿ ನಿಮ್ಮ ಪಿ ಜಿ ಅಲ್ಲಿ ಏನು ಏನು ಓದಿರ್ತೀರ ಅದನ್ನೇ ಇಲ್ಲಿ ಹಾಕ್ಬೇಕಾಗುತ್ತೆ. ಹಾಗೆ ಯಾವ ಮೀಡಿಯಂ ಅಲ್ಲಿ ನೀವು ಕ್ವಶನ್ ಪೇಪರ್ ಬೇಕು ಅದು ಇಂಪಾರ್ಟೆಂಟ್ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ.
ಈ ಸಲದ ಮಾಹಿತಿ ಪ್ರಕಾರ ಅವರು ಕನ್ನಡ, ಅವರು ಇಂಗ್ಲಿಷ್ ಮತ್ತೆ ಹಿಂದಿಯಲ್ಲಿ ಕೊಡ್ತಾ ಇರ್ತಾರೆ, ಕನ್ನಡದಲ್ಲಿ ಕೊಡೋದಿಲ್ಲ, ಎಕ್ಸೆಪ್ಟ್ ಕನ್ನಡ ಲ್ಯಾಂಗ್ವೇಜ್ ಬಿಟ್ಟು. ಸೊ ಹಾಗಾಗಿ ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಇಂಗ್ಲಿಷ್ ಅಂತ ನೀವೇನ್ ಸೆಲೆಕ್ಟ್ ಮಾಡ್ತಾ ಇರ್ತೀರ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಎಕ್ಸಾಮಿನೇಷನ್ ಸೆಂಟರ್ ನೋಡ್ತಾ ಇರ್ಬೋದು, ನಿಮ್ಗೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಈ ನಾಲ್ಕರಲ್ಲಿನೂ ಕರ್ನಾಟಕ ತುಂಬಿ, ಆಯ್ತಾ? ಎಲ್ಲಿ ಫಸ್ಟ್ ಚಾಯ್ಸ್, ಸೆಕೆಂಡ್ ಚಾಯ್ಸ್ ಅಂತಿದೆ ಅಲ್ವಾ ಅಲ್ಲಿ. ಹಾಗೆ ಫಸ್ಟ್ ಕಾಲಮ್ ಅಲ್ಲಿ ಕರ್ನಾಟಕ ಅಂತ ತುಂಬಿದ ತಕ್ಷಣನೇ ರೈಟ್ ಸೈಡಿಗೆ ಸೆಲೆಕ್ಟ್ ಸಿಟಿ ಅಂತ ಇರುತ್ತೆ. ಸೊ ನಿಮ್ಮ ಜಿಲ್ಲೆ, ಆಯ್ತಾ? ನಮ್ಮ ವಿಡಿಯೋ ನಂಬರ್ ಒನ್ ಅಲ್ಲಿ ಹೇಳಿದ್ದೇವೆ ಆಲ್ರೆಡಿ ಯಾವ್ಯಾವ ಜಿಲ್ಲೆಗಳು ಇದಾವೆ ಅಂತ ಹೇಳಿ. ಇಲ್ಲಿ ಕರ್ನಾಟಕ ಅಂತ ಕ್ಲಿಕ್ ಮಾಡಿದ ತಕ್ಷಣನೇ ಸಿಟಿಗಳು ಅಲ್ಲಿ ತೋರಿಸ್ತವೆ ಯಾವ್ಯಾವ ಸಿಟಿಗಳು ಇದಾವೆ ಅಂತ ಹೇಳಿ, ಸರಿನಾ? ಸೊ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳು ಇದಾವೆ. ನಿಮ್ಗೆ ಯಾವ್ಯಾವ ಎಕ್ಸಾಮಿನೇಷನ್ ಸೆಂಟರ್ ಬೇಕು ಇದೆ ಅಂತ ನಿಮ್ಗೆ ಬೇಕು ಅನ್ನೋದಾಗಿದ್ರೆ ವಿಡಿಯೋನ ನೋಡಿ, ಆಯ್ತಾ? ಯು ಜಿ ಸಿ ನೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ವಿಡಿಯೋನ ಮಾಡಿದ್ದೇವೆ, ಅದರಲ್ಲಿ ಹೇಳಿದ್ದೇವೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಕ್ಸಾಮಿನೇಷನ್ ಡಿಸ್ಟಿಕ್ ಗಳನ್ನ ಸೆಂಟರ್ಗಳಾಗಿ ಮಾಡಿದ್ದಾರೆ, ಸರಿನಾ? ಸೊ ನಿಮ್ ಡಿಸ್ಟಿಕ್ ಇದ್ರೆ ನಿಮ್ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಅಕ್ಕಪಕ್ಕದ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದ್ಸ್ ಅಗೇನ್ ಮತ್ತೆ ಕರ್ನಾಟಕ ಅಂತ ಬನ್ನಿ. ಇಲ್ಲಿ ಆ, ನಿಮ್ದು ಆಯ್ತಾ ಫಸ್ಟ್ ಪ್ರಿಫರೆನ್ಸ್ ಆದ್ಮೇಲೆ ಎರಡನೇ ಸಿಟಿ ಯಾವ ಸಿಟಿಗೆ ಹೋಗ್ತಾರ ಅದನ್ನ ಬರ್ಕೊಳ್ಳಿ. ಹಾಗೇನೆ ಮೂರನೇದು ಒಂದ್ ಸೆಕೆಂಡ್ ಕರ್ನಾಟಕ, ಮತ್ತೆ ಸಿಟಿ ಚಾಯ್ಸ್ ನ ಹಾಕಿ. ಈ ತರ ಮತ್ತೊಂದ್ಸಲ ಕರ್ನಾಟಕ ಹಾಕಿ, ಮತ್ತೆ ನಮ್ಮ ಕರ್ನಾಟಕದ ಯಾವ್ದಾದ್ರು ಒಂದು ಸಿಟಿ ಅಲ್ಲಿ ಓಪನ್ ಆಗುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸರಿನಾ? ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಿದಾವೆ, ನಾರ್ತ್ ಸೌತ್ ಪ್ರತಿಯೊಂದು ಎಲ್ಲಾ ಜಿಲ್ಲೆಗಳು ಇದಾವೆ ನೋಡಿ. ಹಾಗೆ ನಿಮ್ಮ ತಂದೆಯ ಒಂದು ಎಜುಕೇಶನ್ ಕೇಳುತ್ತೆ. ಸೊ ಇಲ್ಲಿ ನಿಮ್ಮ ತಂದೆ ಏನ್ ಓದಿದ್ದಾರೆ ಅದೆಲ್ಲ ಡೀಟೇಲ್ಸ್ ಬರುತ್ತೆ. ಹಾಗೆ ನಿಮ್ಮ ತಂದೆ ಏನ್ ಕೆಲಸ ಮಾಡ್ತಾ ಇರ್ತಾರೆ ಅದು ನಿಮ್ಗೇನ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅದರ್ಸ್ ಅಂತ ಇರುತ್ತೆ, ಅದರ್ಸ್ ಅಂತ ಟಿಕ್ ಮಾಡ್ಕೊಳ್ಳಿ. ಹಾಗೆ ಮದರ್ ಎಜುಕೇಶನ್ ಅಂತ ಇದೆ, ತಾಯಿ ಎಷ್ಟು ಓದಿದ್ದಾರೆ ಅಂತ ಹೇಳಿ. ಸೊ ಆಯ್ತಾ, ಈ ಹೈಸ್ಕೂಲ್ ಇಂದ ಹಿಡ್ಕೊಂಡು ಮಾಸ್ಟರ್ಸ್ ತನಕ ಕೇಳಿರ್ತಾರೆ. ಒಂದ್ ವೇಳೆ ಓದಿಲ್ಲ ಅಂದ್ರೆ ಅದರ್ಸ್ ಅಂತ ಕೊಡಿ. ಹಾಗೆ ಆಕ್ಯುಪೇಷನ್ ಅಂತ ಕೇಳಿದರೆ, ಸೊ ಮಾಡ್ತಾ ಇದ್ರೆ ಏನ್ ವರ್ಕ್ ಮಾಡ್ತಾ ಇದ್ರೆ ಹೇಳಿ. ಸೊ ಅಲ್ಲಿ ಆಪ್ಷನ್ ಇರ್ಲಿಲ್ಲ ಅಂದ್ರೆ ಅದರ್ಸ್ ಅಂತ ತೆಗೆದುಕೊಳ್ಳಿ. ಹಾಗೆ ಇಲ್ಲಿ ಕ್ಯಾಪ್ಚಾ ಕೋಡ್ ಅನ್ನ ಹಾಕಿ ಅಗ್ರಿ ಅನ್ನ ಕ್ಲಿಕ್ ಮಾಡ್ಕೊಂಡು ಒನ್ಸ್ ಅಗೇನ್ ಸೇವ್ ಮತ್ತೆ ನೆಕ್ಸ್ಟ್ ಅನ್ನ ನೀವೇನ್ ಮಾಡ್ಬೇಕಾಗತ್ತೆ, ಕ್ಲಿಕ್ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗೇನೆ ನೋಡ್ತಾ ಇರ್ಬೋದು ನೆಕ್ಸ್ಟ್ ಈ ಒಂದು ನಿಮ್ಮ ಫೋಟೋ ಮತ್ತೆ ಸಿಗ್ನೇಚರ್ನ ಕೇಳುತ್ತೆ. ಸೊ ಫೋಟೋವನ್ನ ಹತ್ತು ಕೆ ಬಿ ಮೇಲೆ ಇನ್ನೂರು ಕೆ ಬಿ ಒಳಗಡೆ ಇರ್ಬೇಕಾಗತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ, ಚೂಸ್ ಫೈಲ್ ಅಂತ ಏನಿದೆ ಅಲ್ಲಿಂದ. ಹಾಗೆ ಸಿಗ್ನೇಚರ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಮಿನಿಮಮ್ ನಾಲ್ಕು ಕೆ ಬಿಗಿಂತ ಮೇಲೆ ಮೂವತ್ತು ಕೆ ಬಿ ಒಳಗಡೆ ಇರಬೇಕು. ಸೊ ಸೆಲೆಕ್ಟ್ ಅಂತ ಹೇಳಿ ಅಪ್ಲೋಡ್ ಅನ್ನ ಮಾಡ್ಕೊಳ್ಳಿ. ಸೊ ಒನ್ಸ್ ಅಗೇನ್ ನೀವೇನ್ ಮಾಡ್ಬೇಕಾಗತ್ತೆ, ಸೇವ್ ಅಂಡ್ ನೆಕ್ಸ್ಟ್ ಅನ್ನ ಕ್ಲಿಕ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಸೊ ಅಲ್ಲಿ ನಿಮಗೆ ಫೈನಲ್ ಸಬ್ಮಿಟ್ ಅಂತ ಹೇಳಿ ತೋರಿಸುತ್ತೆ, ಆಯ್ತಾ? ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಅಲ್ಲಿ ಫೈನಲ್ ಸಬ್ಮಿಟ್ ಅಂತ ಹೇಳಿ ತೋರಿಸುತ್ತೆ. ಸೊ ಎಲ್ಲ ನೋಡ್ಕೋಬೇಕಾಗತ್ತೆ, ನಿಮ್ಮ ಹೆಸರು ಕರೆಕ್ಟ್ ಇದೆನಾ, ಡೇಟ್ ಆಫ್ ಬರ್ತ್ ಕರೆಕ್ಟ್ ಇದೆನಾ, ಮದರ್ ನೇಮ್, ತಂದೆ ತಾಯಿ ಹೆಸರು, ಜೆಂಡರ್, ಐಡೆಂಟಿಟಿ ಕಾರ್ಡ್ ಪ್ರತಿಯೊಂದು ಆಯ್ತಾ ಕರೆಕ್ಟ್ ಆಗಿದೆನಲ್ಲ ನೋಡ್ಕೊಳ್ಳಿ. ನೀವೇನ್ ಮಾಡಿ ಸೇವ್ ಅಂಡ್ ಸಬ್ಮಿಟ್ ಎನ್ನುವಂತಹ ಆಪ್ಷನ್ ಇರುತ್ತೆ ಕೆಳಗಡೆ. ಸೊ ಅದನ್ನ ಫೈನಲ್ ಸಬ್ಮಿಟ್ ಗೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ once again please verify your mobile number ಅಂತ ಬರುತ್ತೆ. ಸೊ ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ನಾಲ್ಕು ಅಕ್ಷರದ್ದು. ಆ ಒ ಟಿ ಪಿ ಅನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ನಿಮಗೆ ಈ ತರ ತೋರಿಸುತ್ತೆ. My name, date of birth, father name, mother name, gender, address, ಸರಿನಾ ಫ್ರೆಂಡ್ಸ್? ಸೊ ಈ ತರ ಪ್ರತಿಯೊಂದು ಕರೆಕ್ಟ್ ಆಗಿದೆನಾ ಇಲ್ಲ ಅಂತ ಹೇಳಿ ಅದು ಕೇಳುತ್ತೆ. ಎಲ್ಲ ಬಾಕ್ಸ್ ಗಳನ್ನ ಕ್ಲಿಕ್ ಮಾಡಿಕೊಂಡು ನೀವು ಸೇವ್ ಅಂಡ್ ಸಬ್ಮಿಟ್ ಅಥವಾ ಸೇವ್ ಅಂಡ್ ನೆಕ್ಸ್ಟ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ಸಕ್ಸಸ್ಫುಲ್ ಆಗಿ ಅರ್ಜಿಯನ್ನ ತುಂಬಕ್ಕಾಗತ್ತೆ. ಸೊ ಅದಾದ್ಮೇಲೆ ಮೇಕ್ your fees payment ಅಂತ ಹೇಳಿ ತೋರಿಸುತ್ತೆ. ಸೊ ಅಲ್ಲಿ ನೀವೇನ್ ಮಾಡ್ಬೇಕು, ಯಾವ್ದಾದ್ರು ಒಂದು ನೋಡಿ, ಇವನ್ನೆಲ್ಲ ಗೇಟ್ ವೇ ಅಂತ ಕರೀತಾರೆ ಇವನ್ನೆಲ್ಲ, ಆಯ್ತಾ? ಇದು ಕಾರ್ಡ್ಗಳಲ್ಲ, ಇದು ಗೇಟ್ ವೇಗಳು, ಪೇಮೆಂಟ್ ನ ರಿಸೀವ್ ಮಾಡ್ಕೊಳ್ಳುವಂತ ಗೇಟ್ ವೇಗಳು. ಸೊ ಸಾಧಾರಣವಾಗಿ ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಬೆಸ್ಟ್ ಬ್ಯಾಂಕ್ ಅನ್ಸುತ್ತೆ, ಗೇಟ್ ವೇ ಅನ್ಸುತ್ತೆ ತಗೊಳ್ಳಿ. ಸೊ ಆಲ್ಮೋಸ್ಟ್ ಎಲ್ಲರೂ ಎಚ್ ಡಿ ಎಫ್ ಸಿ ತಗೊಳ್ತಾರೆ. ಸೊ ನೀವು ಸಹ ಎಚ್ ಡಿ ಎಫ್ ಸಿ ತೆಗೆದುಕೊಳ್ಬಹುದು. ಅಥವಾ ಪ್ರೈವೇಟ್ ಬ್ಯಾಂಕ್ ಇದೆ, ಫಾಸ್ಟ್ ಆಗಿ ಕೆಲಸ ಆಗುತ್ತೆ ಅಂತ ಹೇಳಿ. ಸೊ ಎಚ್ ಡಿ ಎಫ್ ಸಿ ಅನ್ನು ತೆಗೆದುಕೊಂಡ್ರೆ ನಿಮಗೆ ಅಲ್ಲಿ ನಾಲ್ಕೈದು ಆಪ್ಷನ್ ತೋರಿಸುತ್ತೆ. ಕಾರ್ಡ್ ಮೂಲಕ ಪೇಮೆಂಟ್ ಮಾಡ್ತೀರಾ ಅಂದ್ರೆ ಯಾವ್ದಾದ್ರು card, H D F C card ಅಂತಾನೆ ಅಲ್ಲ, ನಿಮ್ದು ಯಾವ್ದಾದ್ರು ಎ ಟಿ ಎಂ ಕಾರ್ಡು ಅಥವಾ ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು, ಅಥವಾ ಬೇಡ ಅಂತಂದ್ರೆ ಫೋನ್ ಪೇ ಮೂಲಕ. ಫೋನ್ ಪೇ ಮೂಲಕ ಬೇಕಿದ್ರೆ ಅಲ್ಲಿ ಯು ಪಿ ಐ ಅಂತ ಇರುತ್ತೆ. ಯು ಪಿ ಐನ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಯು ಪಿ ಐ ನಂಬರ್ ಏನಿರುತ್ತೆ ಅದನ್ನ ಹಾಕಿ ನೀವು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಗೂಗಲ್ ಪೇ ಅಥವಾ ಫೋನ್ ಪೇಗೆ ಏನ್ ಬರುತ್ತೆ, U P I payment link ಬರುತ್ತೆ. ಸೊ ಪೇಮೆಂಟ್ ಮಾಡ್ಕೊಳ್ಳಿ, ಸರಿನಾ? ನಿಮ್ಮ ಕೆಟಗರಿ ವೈಸ್ ಏನಾಗುತ್ತೆ ಪೇಮೆಂಟ್ ಆಪ್ಷನ್ ತೋರಿಸುತ್ತೆ. ಸೊ ಈ ತರ ಏನ್ ಮಾಡ್ಕೋಬೇಕು, ಪೇಮೆಂಟ್ ಅನ್ನ ಮಾಡ್ಕೊಂಡು ನೀವು ಸಕ್ಸಸ್ಫುಲ್ ಆಗಿ ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಸೊ ಫೈನಲಿ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಅಪ್ಲಿಕೇಶನ್ ನ ಫೈನಲ್ ಪ್ರಿಂಟ್ಔಟ್ ನ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ನೀವು ಅಪ್ಲಿಕೇಶನ್ ಫೀಸ್ ಪೇಮೆಂಟ್ ಮಾಡಿದ ತಕ್ಷಣ ನಿಮಗೆ ಸಕ್ಸಸ್ಫುಲಿ ಸಬ್ಮಿಟೆಡ್ ಅನ್ನುವಂತಹ ಒಂದು ಮೆಸೇಜ್ ಸಹ ಬರುತ್ತೆ. ಸೊ ಈ ತರ ನೀವು ಕಂಪ್ಲೀಟ್ ಆಗಿ ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಹಾಗೇನೆ ಫೈನಲಿ ಇನ್ನೊಮ್ಮೆ ನಾವು ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೇವೆ, ಯಾರೆಲ್ಲ ಫಸ್ಟ್ ಅಟೆಂಪ್ಟ್ ಅಲ್ಲಿ ನಿಮ್ಮ U G C N T A NET exam ನ ಕ್ಲಿಯರ್ ಮಾಡ್ಬೇಕಂತ ಇದ್ರೆ ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಲಭ್ಯ ಇರ್ತವೆ, ಎಸ್ಪೆಷಲಿ ಪೇಪರ್ ಒಂದು. ಸೊ ನಿಮಗೆ ಹತ್ತರಿಂದ ಹನ್ನೊಂದು ವರ್ಷದ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ ಕೇವಲ ನೈಂಟಿ ನೈನ್ ರುಪೀಸ್ಗೆ. ಮಾಡಬೇಕಾಗಿರೋದೇನು, nine four eight three one okay double two three one nine ಈ ನಂಬರ್ಗೆ ಏನ್ ಮಾಡಿ ವಾಟ್ಸ್ಆಪ್ ಮಾಡಿ. ನೀವೇನ್ ಮಾಡ್ಬೋದು, ಕೇವಲ ನೈಂಟಿ ನೈನ್ ರುಪೀಸ್ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಹತ್ತರಿಂದ ಹನ್ನೊಂದು ವರ್ಷದ ಪ್ರಶ್ನೆ ಪತ್ರಿಕೆಗಳು ಎರಡ್ ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರು ಏನ್ ನಡೆದಿತ್ತು ಎಕ್ಸಾಮ್, ಸೊ ಇವು ಎಲ್ಲವುಗಳ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಪಿ ಡಿ ಎಫ್, ಅದರ ಕೀ ಉತ್ತರಗಳು, ಹಾಗೆ ಸಿಲೆಬಸ್ ಕಾಪಿನೂ ನಿಮಗೆ ಸಿಗುತ್ತೆ aspirants U G C NET paper ಒಂದು. ಹಾಗೆ U G C NET paper ಒನ್ನಿನ ಮೇಲೆ ಕ್ಲಾಸಸ್ಗಳು ಸಹ ಇರ್ತವೆ ನಮ್ಮ ಚಾನಲ್ ಕಡೆಯಿಂದ. ಹಾಗಾಗಿ ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಏನು ವಿಡಿಯೋವನ್ನು ಹೇಳಿದ್ದೇವೆ ಇದೇ ತರ ನೀವೇನ್ ಮಾಡಿ ತಪ್ಪಿಲ್ಲದಂಗೆ ಅರ್ಜಿಯನ್ನು ಹಾಕೊಳ್ಳಿ. ಹಾಗೆ ಇನ್ನು ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಅರ್ಜಿ ಹಾಕುವಾಗ ಈ ಎನ್ ಎಫ್ ಎಸ್ ಸಿ ಅಂತ ಕೇಳ್ತಾ ಇತ್ತು ಅಂತ ಹೇಳಿ. ಅರ್ಥ ಮಾಡ್ಕೊಳ್ಳಿ, ಎನ್ ಎಫ್ ಎಸ್ ಸಿ ಅಂತ ಹೇಳಿ. ಎನ್ ಎಫ್ ಎಸ್ ಸಿ ಅಂತಂದ್ರೆ ಈ S C S T sorry S C ವಿದ್ಯಾರ್ಥಿಗಳಿಗೆ, ಎಸ್ಪೆಷಲಿ ಎಸ್ ಸಿ ಆಸ್ಪಿರೆಂಟ್ಗಳಿಗೆ ಭಾರತ ಸರ್ಕಾರ ಏನ್ ಮಾಡುತ್ತೆ, ಯಾರ್ಯಾರು ಪಿ ಎಚ್ ಡಿ ಅನ್ನ ರೆಗ್ಯುಲರ್ ಮಾಡ್ತಿರಲ್ವಾ, ರೆಗ್ಯುಲರ್ ಪಿ ಎಚ್ ಡಿ ಅನ್ನ ಮಾಡಕ್ ಹೋಗ್ತಿರಲ್ವಾ ಅಧ್ಯಯನ ಮಾಡೋದಕ್ಕೆ, ಸೊ ಅವರಿಗೆ ಫೆಲೋಶಿಪ್ ಅನ್ನು ಕೊಡುತ್ತೆ, national fellowship fellowship for schedule caste student ಅಂತ ಹೇಳಿ. Okay, N F S C ಅಂದ್ರೆ ಏನು, national fellowship for schedule caste ಅಂತ ಹೇಳಿ. ಸೊ ಪಿ ಎಚ್ ಡಿ ಯಾರ್ಯಾರು ಮಾಡ್ಕೊಳಕ್ ಹೋಗ್ತಾರ ಅವರಿಗೆ ಮಾಸಿಕವಾಗಿ ಅಂದ್ರೆ ತಿಂಗಳಿಗೆ ಇಷ್ಟಂತೇಳಿ ಅಮೌಂಟ್ ಅನ್ನ ನಿಮಗೆ ಕೊಡಲಾಗುತ್ತೆ ಪ್ರೋತ್ಸಾಹಧನವಾಗಿ. ಯಾರಿಗಿದು? ಕೇವಲ ಎಸ್ ಸಿ ಅಭ್ಯರ್ಥಿಗಳಿಗೆ, ಸರಿನಾ? ಎನ್ ಎಫ್ ಎಸ್ ಸಿ ಅಂದ್ರೆ ಅದರ ಅರ್ಥ ಇದಾಗಿರುತ್ತೆ. ಹಾಗೆ ಇನ್ನೂ ಏನೇ ಡೌಟ್ ಇದ್ರೆ you can ask in the comment section. Thank you for listening. Next next class ಅಲ್ಲಿ ಮತ್ತೆ ಸಿಗೋಣ. Thank you for listening. God bless you all.